ನಗರದ ಮಹಾನಗರ ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ನಗರ ಅಭಿವೃದ್ಧಿಯ ಸೇರಿದಂತೆ ನಾನಾ ವಿಷಯಗಳ ಕುರಿತು ಸದಸ್ಯರು ಚರ್ಚೆ ನಡೆಸಿದರು. ನಿಗದಿಯಂತೆ ಮಧ್ಯಾಹ್ನ 12:30ಕ್ಕೆ ಪಾಲಿಕೆಯ ಮೇಯರ್ ಗಿರೀಶ್ ಚನ್ನವೀರಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಈ ಹಿಂದೆ ಚರ್ಚಿತವಾದ ಕೆಲ ಗಂಭೀರ ವಿಷಯಗಳ ಕುರಿತು ಸದಸ್ಯರು ಸಭೆಯ ಗಮನಕ್ಕೆ ತಂದರು. ನಗರದ ಪ್ರಮುಖ ವೃತ್ತ ಹಾಗೂ ಇತರೆಡೆ ಜಾಹೀರಾತು ಕಮಾನುಗಳು ಹಾಗೂ ಫಲಕಗಳನ್ನು ಬೇಕಾಬಿಟ್ಟಿ ಹಾಕಲಾಗಿದೆ. ಈ ಬಗ್ಗೆ ಮೇಯರ್ ಸೂಕ್ತ ಕ್ರಮ ಕೈಗೊಳ್ಳಬೇಕು ಹಾಗೂ ತೆರವು ಮಾಡುವಂತೆ ಸದಸ್ಯರಾದ ಮಂಜುನಾಥ್, ಶಂಕರ್ ಹಾಗೂ ಯೋಗೇಂದ್ರ ಬಾಬು ಒತ್ತಾಯಿಸಿದರು. ಕಳೆದ ಅವಧಿಯಲ್ಲಿ ಆಯುಕ್ತರಾಗಿದ್ದ ಸತೀಶ್ ಅವರಿಗೆ ಜಾಹೀರಾತು ಅಳವಡಿಕೆ ಅನುಮತಿ ನೀಡಿರುವ ಕಡತ ಕಳವಾಗಿರುವ ಬಗ್ಗೆ ನೋಟಿಸ್ ನೀಡಲಾಗಿದೆ. ಇದುವರೆಗೂ ಉತ್ತರ ನೀಡಿಲ್ಲ ಎಂದು ಹೇಳಿದರು. 15 ವರ್ಷ ಅನುಮತಿ ನೀಡಲು ಬೈಲಾದಲ್ಲಿ ಅವಕಾಶ ಇದೆಯೋ ಇಲ್ಲವೋ ಎಂಬುದರ ಬಗ್ಗೆ ಪರಾಮರ್ಶೆ ಬೇಡ. ಕೂಡಲೇ ಅನಧಿಕೃತವಾಗಿ ಹಾಕಿರುವ ಜಾಹೀರಾತು ಕಮಾನುಗಳನ್ನು ತೆರವು ಮಾಡುವಂತೆ ಸದಸ್ಯ ಕ್ರಾಂತಿ ಪ್ರಸಾದ್ ಯಾಗಿ ಒತ್ತಾಯಿಸಿದರು. ಪಾಲಿಕೆಯಿಂದ ಕಾನೂನುಬದ್ಧವಾಗಿ ಅನುಮತಿ ಪಡೆಯದೆ ವಾರಕ್ಕೊಮ್ಮೆ ಜಾಹೀರಾತು ಫಲಕಗಳನ್ನು ಬದಲು ಮಾಡಲಾಗುತ್ತಿದೆ. ಈ ಬಗ್ಗೆ ಪಾಲಿಕೆ ಅಧಿಕಾರಿಗಳು ಏಕೆ ಗಮನ ಹರಿಸುತ್ತಿಲ್ಲ ಎಂದು ಸದಸ್ಯರು ಪ್ರಶ್ನಿಸಿದರು. ಈ ರೀತಿ ಅಕ್ರಮವೆಸಗುತ್ತಿರುವ ಜಾಹೀರಾತು ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸುವಂತೆ ಸದಸ್ಯರು ಆಗ್ರಹಿಸಿದರು.
ಮಲ್ನಾಡ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಈ ಕಾಲೇಜಿನ ಬಗ್ಗೆ ಏನು ನಮ್ಮ ಜಾಗ ಅಂತ ಏನು ಪಾಣಿಲಿ ಬರ್ತಾ ಇದೆ, ಆ ಜಾಗದ ಬಗ್ಗೆ ನಾವು ಸರ್ವೆ ಡಿಪಾರ್ಟ್ಮೆಂಟ್ಗೆ ರಿಪೋರ್ಟ್ ಮಾಡಿದ್ದು, ಸರ್ವೆ ಮಾಡಿಕೊಡಿ ಅಂತ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. ಈ ಜಾಗ ಪಾಣಿ ನಗರಸಭೆ ಆಸ್ತಿ ಹೆಸರು ಬರ್ತಾ ಇದೆ, ಆದರೆ ಜಾಗ ಅವ್ರ ಸುಪರ್ದಿಲಿದೆ, ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಮಾಹಿತಿ ಕೊಟ್ಟಿದ್ದಾರೆ. ಅದೇ ರೀತಿ ಏನು ಅವ್ರು ಟ್ಯಾಕ್ಸ್ ಕಟ್ತಾ ಇದ್ರು, ಟ್ಯಾಕ್ಸ್ 23-24ನೇ ಸಾಲಿವರೆಗೂ ಅಪ್ಡೇಟ್ ಇದೆ. ಅವರು ಏನು ಕೋರ್ಟಿಂದ ಆದೇಶ ಆಗಿದೆ, ಅದಕ್ಕೆ ಟ್ಯಾಕ್ಸ್ ಎಕ್ಸಂಪ್ಷನ್ ಇದೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ಗೆ ಅಂತ ಹೇಳ್ಬಿಟ್ಟು ಅದರಲ್ಲಿ ಏನು ಅದು ಕೋರ್ಟಿನ ಆದೇಶ ಏನಿದೆ ಸರ್ವಿಸ್ ಟ್ಯಾಕ್ಸ್ ಅಂತ ಹೇಳ್ಬಿಟ್ಟು 25%, 30%, ಈಗ 35% ಅದು ಬರ್ತಾ ಇದೆ. ಅದು ಕಂಪ್ಲೀಟ್ ಅಪ್ ಟು ಡೇಟ್ ಮಾಡಿದ್ದಾರೆ. ಅದಾದ ನಂತರ ಏನು ಅವ್ರೀಗ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಬಿಲ್ಡಿಂಗ್ ಕಟ್ತಾ ಇರೋ ಜಾಗಕ್ಕೆ ಲೈಸೆನ್ಸ್ ತಗೊಂಡಿಲ್ಲ ಹಾಗೂ ಒತ್ತುವರಿ ಮಾಡಿದ್ದಾರೆ ಹಾಗೂ ಕಾನೂನು ಪ್ರಕಾರ ಕಟ್ತಾ ಇಲ್ಲ ಅಂತ ಏನು ಕಳೆದ ಬಾರಿ ವಿಷಯ ಪ್ರಸ್ತಾಪ ಆಗಿತ್ತು. ಅದರಲ್ಲಿ ಅವರು 5 ಫ್ಲೋರಿಗೆ ಲೈಸೆನ್ಸ್ ತಗೊಂಡಿದ್ದಾರೆ, ಈಗ 3 ಕಂಪ್ಲೀಟ್ ಆಗಿದೆ. ಕಾನೂನು ಪ್ರಕಾರ ಆಸ್ ಎ ಪ್ಲಾನ್ ಏನ್ ತಗೊಂಡಿದ್ರು ಅದ್ರ ಪ್ರಕಾರ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಅದ್ರ ಬಗ್ಗೆ
ಈಗ 5 ಫ್ಲೋರಿಗೆ ಕೊಡ್ಬೋದಾ ನಾವು? ಕೊಡ್ಬೋದಾ ಹೇಳಿ ಸರ್ ನಾವು ಕನ್ಸ್ಟ್ರಕ್ಷನ್?
ಕೊಡ್ಬೋದು ಸರ್.
ಹಾಂ, ಒಂದು ನಿಮಿಷ.
ಅದಾದ ನಂತರ ಕಿವಿ ಸೆಲೆ ಆಯ್ತು, ನಾನು ಅಲರ್ಟ್ ಆಗಿದ್ದೀನಿ, ಓಡಾಡ್ತಿದ್ದೀನಿ ಅಂತ ಬಂದು ಹೇಳೋರೇನ್ರಿ? ಯಾರ ಹತ್ರ ಹೇಳೋರೆ? ನಿಮ್ಮ ಹತ್ರ ಹೇಳೋರೆ? ನಾನ್ ಮೇಯರ್, ನನಗೆ ಹೇಳ್ಬೋದಲ್ವಾ?
ಇಲ್ಲ, ನಮ್ಮ ಹತ್ರನೂ ಹೇಳಿಲ್ಲ ದೇವರಾಜ್.
ಮತ್ತೆ ಆಯ್ತು, ಮತ್ತೆ ಹಿಂಗೆ ಗೊತ್ತಾಗುತ್ತೆ?
ಅಲ್ಲ, ಬೇರೆ ಯಾರ ಹತ್ರ ಹೋಗಿ ಅಂತಾರಲ್ಲ ಗೊತ್ತಾಗ್ತದೆ.
ಹೌದು ಸರ್, ಆಯ್ತು ಸರ್. ಈಗ ಅವರು ಕೆಲಸದಲ್ಲಿ ಸಮಸ್ಯೆ ಆಯ್ತು, ಅದಕ್ಕೆ ಆಲ್ಟರ್ನೇಟ್ ಮಾಡ್ಕೊಂಡಿದೀವಿ. ಅವ್ರ ಸಮಸ್ಯೆ ಎಲ್ಲ ಕ್ಲಿಯರ್ ಆಗಿದೆ, ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದು ಬೇರೆ ವಿಷಯ.
ಸರಿ, ಅನುಕೂಲ ಮಾಡಿಕೊಡಿ.
ಅವರು ಕೇಳಿ ಒಂದ್ ನಿಮಿಷ ಕೇಳೋಣ. ಅವರು ಸರ್ ಕಿವಿ ಆಪರೇಷನ್ ಮಾಡಿಸ್ಕೊಳ್ತಾ ಇದೀನಿ ಅಂತ ನಾನೇ ಫೋನ್ ಮಾಡಿದ್ದು ಕೇಳಿದ್ರು. ಆಪರೇಷನ್ ಹೋದವರೋ ಬಿಟ್ರೋ ನನಗೆ ಗೊತ್ತಿಲ್ಲ. ಆಪರೇಷನ್ ಆಯ್ತು, ಸರಿ ಆಯ್ತು, ಬಂದ್ರು. ಬಂದಾಗ ನನ್ನ ಹತ್ರ ಬಂದು ಹೇಳ್ಬೇಕಲ್ಲಪ್ಪ, ನಾನು ಹುಡ್ಕೊಂಡು ಹೋಗ ಚೇಂಬರ್ಗೆ. ನೀವು ಚೇಂಬರ್, ನಾನು ಚೇಂಬರ್ ನೋಡಿಲ್ಲ.
ಇಲ್ಲ, ಇಲ್ಲ, ಕ್ಷಮಿಸಿ, ಇರ್ಲಿ.
ಸರ್, ನೀವು ಅವ್ರ ಚೇಂಬರ್ಗೆ ಹೋಗಿ ಅಂತ ಹೇಳ್ತಿಲ್ಲ, ಅವ್ರ ಕೆಲಸ ಯೋಗ್ಯತೆ ತಕ್ಕಂಗೆ ಕೊಡಿ ಅಂತ, ಅವ್ರ ಯೋಗ್ಯತೆ ತಕ್ಕಂಗೆ ಕೊಡಿ ಅಂತ.
ಅದು ಹೌದು. ಅವ್ರು ಏನ್ ಅದಕ್ಕೆ ಕೆಲಸ ಕೊಟ್ಟಿವಿ ಸರ್. ಈಗ ಅವ್ರ ಯೋಗ್ಯತೆ ಆಪರೇಷನ್ ಮಾಡ್ಕೊಳ್ಳಿ.
ಇದನ್ನ ಅವರು ಕಿವಿ ಆಪರೇಷನ್ ಆದ್ಮೇಲೆ
ಹೋಗಿ ಹೇಳ್ಬೇಕಿತ್ತಲ್ಲ. ಆಯ್ತು, ಕಿವಿ ಆಪರೇಷನ್ ಮಾಡಿಸ್ಕೊಂಡು.
ಆಯ್ತು, ಕೊಡಿ, ಆಯ್ತು.
ಆಯ್ತು, ಎಲ್ಲ ತಪ್ಪಾಗಿದ್ರೆ.
ಈ ಸಂದರ್ಭದಲ್ಲಿ ಉಪಮೇಯರ್ ಹೇಮಲತಾ ಕಮಲ್ ಕುಮಾರ್, ಆಯುಕ್ತ ಕೃಷ್ಣಮೂರ್ತಿ ಹಾಗೂ ಇತರರು ಹಾಜರಿದ್ದರು.